ನಮಸ್ಕಾರ ಗೆಳೆಯರೇ, ಇವತ್ತಿಗೆ ಭಾರತವು ಚೀನಾ ಮತ್ತು ಬಾಂಗ್ಲಾದೇಶವನ್ನ ಬೆರಗುಗೊಳಿಸುವ ಒಂದು ತಂತ್ರವನ್ನ ರೂಪಿಸಿದ್ದು, ಇದರಿಂದ ಈ ಚೀನಾ ಮತ್ತು ಬಾಂಗ್ಲಾದೇಶ ಚಿಕನ್ ನೆಕ್ನಲ್ಲಿ ಮಾಡಿದ ತಪ್ಪಿಗೆ ಈಗ ಅವರು ಸಮುದ್ರ ಮಾರ್ಗದ ಮೂಲಕ ಶಿಕ್ಷೆಯನ್ನ ಪಡೆಯಲಿದ್ದಾರೆ. ಯಾಕಂದ್ರೆ ಭಾರತ ಈಗ ತನ್ನ ಶತ್ರುಗಳನ್ನ ಕೇವಲ ಭೂಮಿಯಿಂದಷ್ಟೇ ಅಲ್ಲದೆ ಸಮುದ್ರದಿಂದಲೂ ಕೂಡ ದಿಗ್ಬಂಧನ ಮಾಡಿದೆ. ಒಂದೆಡೆ ಮೋದಿ ಸರ್ಕಾರ ಬಾಂಗ್ಲಾದೇಶದ ವ್ಯಾಪಾರವನ್ನು ನಿಲ್ಲಿಸುವ ಮೂಲಕ ಅದರ ಬೆನ್ನೆಲುಬನ್ನ ಮುರಿದ್ರೆ, ಮತ್ತೊಂದೆಡೆ ಮಯನ್ಮಾರ್ನಲ್ಲಿ ಐತಿಹಾಸಿಕ kaladan project ಪೂರ್ಣಗೊಳ್ಳುವ ಹಂತದಲ್ಲಿದೆ. ಹಾಗೂ ಇದು ಬಾಂಗ್ಲಾದೇಶವನ್ನ ಮಂಡಿಯೂರಿಸಿ ಚೀನಾದ ಕನಸುಗಳನ್ನ ಪುಡಿ ಮಾಡುವ ಒಂದು ಕಾರ್ಯತಂತ್ರದ ಹೊಡೆತವಾಗಿದೆ. ಅದು ಈ ಬಾಂಗ್ಲಾದೇಶವು ಚೀನಾವನ್ನ ಭಾರತದ ಸಿಲಿಗುರಿ ಕಾರಿಡಾರ್ನಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ತನ್ನ ಏರ್ ಬೇಸ್ಗೆ ಆಹ್ವಾನಿಸಿದಾಗ ಭಾರತವು ಈಗ ಮೌನವಾಗಿ ಕೂಡುವುದಿಲ್ಲ. Rafale, BrahMos, S four hundred ಮತ್ತು ಆಕಾಶ್ನಂತಹ ಮಾರಕ ಶಕ್ತಿಗಳು ಅಲರ್ಟ್ ಮೋಡಲ್ಲಿದ್ದು ಈಗ ಪಿತೂರಿಗಾರರಿಗೆ ಅವರದೇ ಭಾಷೆಯಲ್ಲಿ ಉತ್ತರಿಸುವ ಸಮಯ ಬಂದಿದೆ. ಸೊ ಗೆಳೆಯರೇ, ಭಾರತದ ಪ್ರತಿಧ್ವನಿ ಏಳು ಸಮುದ್ರಗಳಾದ್ಯಂತ ಕೇಳಿ ಬರ್ತಾ ಇರುವ ಆ ಮಾಸ್ಟರ್ ಸ್ಟ್ರೋಕ್ ಯಾವುದು ಹಾಗೂ ಚೀನಾ ಮತ್ತು ಬಾಂಗ್ಲಾದೇಶಗಳು ದಿಗ್ಭ್ರಮೆಗೊಂಡಿರುವ ಆ kaladan project ಯಾವುದು? ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಡಿಟೇಲ್ ಆಗಿ ಇದರ ಬಗ್ಗೆನೇ ಹೇಳಲಿದ್ದೇನೆ. ಸೊ ಈ ವಿಡಿಯೋದಲ್ಲಿ ಮುಂದುವರಿಯುವ ಮೊದಲು ಭಾರತ ಸರ್ಕಾರದ ಈ ಕಾರ್ಯತಂತ್ರದ ನಡೆಯ ಸಪೋರ್ಟಲ್ಲಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ಜೈ ಹಿಂದ್ ಅಂತ ಬರೆಯೋದನ್ನ ಮರೆಯದಿರಿ. ಸೊ ಗೆಳೆಯರೇ, ಭಾರತವು ಬಾಂಗ್ಲಾದೇಶದ ಟ್ರಾನ್ಸ್ಶಿಪ್ಮೆಂಟ್ ಸೌಲಭ್ಯಕ್ಕೆ ಇದ್ದಕ್ಕಿದ್ದಂತೆ ಬ್ರೇಕ್ ಹಾಕಿದಾಗ ಇಡೀ ಬಾಂಗ್ಲಾದೇಶ ಕೋಪಗೊಂಡಿತ್ತು ಹಾಗೂ ಅದರೊಂದಿಗೆ ನಿಂತ ಈ ಚೀನಾ ಕೂಡ ತೊಂದರೆಗೆ ಸಿಲುಕಿತು. ಯಾಕಂದ್ರೆ ಇದು ಅಷ್ಟು ಸಾಮಾನ್ಯ ನಿರ್ಧಾರವಾಗಿರಲಿಲ್ಲ, ಬದಲಿಗೆ ಇದು ಭಾರತದ ಸರ್ಜಿಕಲ್ ಕಾರ್ಯತಂತ್ರದ ಒಂದು ಭಾಗವಾಗಿದ್ದು, ಇದರ ಅಡಿಯಲ್ಲಿ ಭಾರತದ ವಿರುದ್ಧ ಪಿತೂರಿಯಲ್ಲಿ ತೊಡಗಿರುವ ಪ್ರತಿಯೊಂದು ದೇಶಕ್ಕೂ ಪಾಠ ಕಲಿಸಬೇಕು. ಬಾಂಗ್ಲಾದೇಶ್ ಮತ್ತು ಈ ಚೀನಾವು ಸಿಲಿಗುರಿ ಕಾರಿಡಾರ್ ಅಂದ್ರೆ ಚಿಕನ್ ನೆಕ್ ಮೇಲೆ ಹದ್ದುಗಳ ಕಣ್ಣು ಇಟ್ಟಿರುವುದನ್ನ ಮೋದಿ ಸರ್ಕಾರ ಈಗಾಗಲೇ ನೋಡಿದೆ. ಹಾಗೂ ಅವರ ಈ ಪಿತೂರಿಗೆ ಪ್ರತಿಕ್ರಿಯೆಯಾಗಿ ಭಾರತವು ಈಗ ಟ್ರಾನ್ಸ್ಶಿಪ್ಮೆಂಟ್ ಸೌಲಭ್ಯವನ್ನು ಕೊನೆಗೊಳಿಸುವ ಮೂಲಕ ತನ್ನ ಮೊದಲ ವಾರನ ಮಾಡಿದೆ. ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ತರಿಂದ ಬಾಂಗ್ಲಾದೇಶವು ಕೋಲ್ಕತ್ತಾ, ಮುಂಬೈ, ಚೆನ್ನೈನಂತಹ ಭಾರತೀಯ ಬಂದರುಗಳು ಮತ್ತು ದೆಹಲಿ, ಹೈದರಾಬಾದ್ನಂತಹ ವಿಮಾನ ನಿಲ್ದಾಣಗಳನ್ನು ಬಳಸಿಕೊಂಡು ಮೂರನೇ ದೇಶಗಳಿಗೆ ತನ್ನ ಸರಕುಗಳನ್ನು ಸಾಗಿಸಲು ಬಳಸುತ್ತಿದ್ದ ಸೌಲಭ್ಯ ಇದಾಗಿದ್ದು, ಈ ಸಿಸ್ಟಮ್ ಇಂದ ಬಾಂಗ್ಲಾದೇಶ ನೂರಾರು ಮಿಲಿಯನ್ ಡಾಲರ್ಗಳನ್ನ ಗಳಿಸಿದೆ. ಆದ್ರೆ ಈಗ ಕತೆ ಬದಲಾಗಿದೆ. ಏಪ್ರಿಲ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತವು ಒಂದೇ ಬಾರಿಗೆ ಈ ಸೌಲಭ್ಯವನ್ನು ಮುಚ್ಚಿದ್ದು, ಇದರ ಹಿಂದೆ ಕೇವಲ ವ್ಯಾಪಾರ ಕಾರಣಗಳು ಅಷ್ಟೇ ಅಲ್ಲದೆ ಇದು ಭಾರತದ ಕಾರ್ಯತಂತ್ರದ ದಾಳಿಯು ಕೂಡ ಆಗಿದೆ. ಸೊ ಈಗ ಈ ಬಾಂಗ್ಲಾದೇಶವು ತನ್ನ ಹಳೆಯ ಬಂದರುಗಳಾದ ಚಿತ್ತಗಾಂಗ್ ಮತ್ತು ಮೋಂಗ್ಲಾವನ್ನ ಅಷ್ಟೇ ಅವಲಂಬಿಸಬೇಕಾಗ್ತದೆ. ಹಾಗೂ ಈ ಬಂದರುಗಳು ಈಗಾಗಲೇ ಸಂಚಾರ ಮತ್ತು ಸಂಪನ್ಮೂಲಗಳ ಕೊರತೆಯಿಂದ ಬಳಲ್ತಾ ಇದ್ದು, ಸರಕುಗಳನ್ನು ತಲುಪಿಸುವುದಕ್ಕಾಗಿ ಮೊದಲಿಗಿಂತ ಮೂರು ಪಟ್ಟು ಹೆಚ್ಚು ಸಮಯ ಮತ್ತು ವೆಚ್ಚವನ್ನ ತೆಗೆದುಕೊಳ್ಳಲಿದೆ. ಸೊ ಇದರಿಂದ ಅಲ್ಲಿನ ಉದ್ಯಮಿಗಳು ಎಂಥ ಬಿಕ್ಕಟ್ಟನ್ನ ಎದುರಿಸುತ್ತಿರಬಹುದು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಳಬಹುದು. ಭಾರತದ ಈ ಒಂದು ನಿರ್ಧಾರವು ಬಾಂಗ್ಲಾದೇಶದ ಆರ್ಥಿಕತೆಯ ಬೆನ್ನೆಲುಬನ್ನೇ ಅಲುಗಾಡಿಸಿದೆ. ಭಾರತದ ಮೂಲಕ ನಡೆಯುತ್ತಿದ್ದ ಹದಿನೈದು ಪರ್ಸೆಂಟ್ ರಷ್ಟು ರಫ್ತು ಈಗ ಸಂಪೂರ್ಣವಾಗಿ ನಿಂತು ಹೋಗಿದೆ ಹಾಗೂ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಮೇಲೆ ಈ ಆಘಾತದಿಂದ ಹೆಚ್ಚು ಪರಿಣಾಮ ಬೀರಿದೆ ಹಾಗೂ ಇದು ಬಾಂಗ್ಲಾದೇಶದ ಜಿ ಡಿ ಪಿಯ ಹದಿನಾರು ಪರ್ಸೆಂಟ್ ರಷ್ಟು ಆಗಿದೆ. ಆದ್ರೆ ಗೆಳೆಯರೆ, ಈ ಕಥೆ ಇಲ್ಲಿಗಷ್ಟೇ ಮುಗಿಯುವುದಿಲ್ಲ. ಯಾಕಂದ್ರೆ ಭಾರತ ತನ್ನ ಎರಡನೇ ವಾರನ್ನ ಇನ್ನಷ್ಟು ದೊಡ್ಡದಾಗಿಸಿದೆ. ಕಲಾದನ್ ಪ್ರಾಜೆಕ್ಟ್ನ ಮೂಲಕ ಭಾರತವು ಮಯನ್ಮಾರ್ ಸಹಯೋಗದೊಂದಿಗೆ ಬಾಂಗ್ಲಾದೇಶವನ್ನ ಬೈಪಾಸ್ ಮಾಡುವುದಲ್ಲದೆ ಭಾರತದ ಈಶಾನ್ಯವನ್ನ ನೇರವಾಗಿ ಸಮುದ್ರಕ್ಕೆ ಸಂಪರ್ಕಿಸುವ ಕಾರಿಡಾರ್ ಅನ್ನ ಸಿದ್ಧಪಡಿಸಿದೆ. ಸಿಟ್ವೆ ಬಂದರಿನಿಂದ ಕೋಲ್ಕತ್ತಾಗೆ, ನಂತರ ಅಲ್ಲಿಂದ ನದಿ ಮತ್ತು ರಸ್ತೆಯ ಮೂಲಕ ಮಿಜೋರಾಂಗೆ ತಲುಪುವ ಒಟ್ಟು ಒಂಬತ್ನೂರ ನಾಲ್ಕು ಕಿಲೋಮೀಟರ್ ಉದ್ದದ ಮಾರ್ಗವು ಭಾರತಕ್ಕೆ ಮಿಲಿಟರಿ ಮತ್ತು ಆರ್ಥಿಕವಾಗಿ ಒಂದು ಬದಲಾವಣೆ ತರಲಿದೆ. ಇಲ್ಲಿವರೆಗೆ ಈಶಾನ್ಯಕ್ಕೆ ಸರಬರಾಜುಗಳನ್ನು ತಲುಪಿಸುವುದಕ್ಕಾಗಿ ಹತ್ತು ಸಾವಿರದ ಆರುನೂರು ಕಿಲೋಮೀಟರ್ಗಳು ಬೇಕಾಗಿದ್ದವು. ಆದರೆ ಈ ಕಲಾದನ್ ಪ್ರಾಜೆಕ್ಟ್ನ ನಂತರ ಈ ದೂರವನ್ನ ಕೇವಲ ಐನೂರು ಕಿಲೋಮೀಟರ್ಗಳಿಗೆ ಇಳಿಸಲಾಗ್ತದೆ. ಅಂದರೆ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಸಮಯ ಮತ್ತು ವೆಚ್ಚವನ್ನು ಇದು ಉಳಿಸುತ್ತದೆ. ಈಗಾಗಲೇ ಈ ಪ್ರಾಜೆಕ್ಟ್ ಅಲ್ಲಿ ಭಾರತವು ಒಂದು ಪಾಯಿಂಟ್ ಏಳು ಐದು ಬಿಲಿಯನ್ ಡಾಲರ್ನ ಹೂಡಿಕೆ ಮಾಡಿದ್ದು, ಇದರಿಂದ ಐದುನೂರ ಎಂಬತ್ನಾಲ್ಕು ಕಿಲೋಮೀಟರ್ ರಸ್ತೆಗಳು ಮತ್ತು ನೂರ ಮೂವತ್ತಾರು ಕಿಲೋಮೀಟರ್ ನದಿಯ ಮಾರ್ಗಗಳನ್ನು ನಿರ್ಮಿಸಲಾಗಿದೆ. ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಈ ಸಿಟ್ವೆ ಬಂದರಿನಲ್ಲಿ ಸರಕುಗಳ ಸಾಗಣೆ ಪ್ರಾರಂಭವಾಗಿದ್ದು, ಈ ಚೀನಾ ಮತ್ತು ಬಾಂಗ್ಲಾದೇಶಕ್ಕೆ ಹೆಚ್ಚು ಹಾನಿ ಮಾಡುತ್ತಿರುವ ಅದೇ ತಂತ್ರ ಇದಾಗಿದೆ. ಸೊ ಈಗ ಭಾರತಕ್ಕೆ ಬಾಂಗ್ಲಾದೇಶದ ಬಂದರುಗಳ ಅಗತ್ಯವಿಲ್ಲ ಅಥವಾ ಅದರ ರಾಜಕೀಯ ಇಚ್ಛಾಶಕ್ತಿಯು ಕೂಡ ಅಗತ್ಯವಿಲ್ಲ. ಈ ಪ್ರಾಜೆಕ್ಟ್ನೊಂದಿಗೆ ಭಾರತದ ಸ್ವಾವಲಂಬನೆಯ ಒಂದು ಅಧ್ಯಾಯ ತೆರೆದುಕೊಂಡಿದ್ದು, ಯಾವುದೇ ಶತ್ರುಗಳಿಗೆ ಅದನ್ನು ಮುಚ್ಚುವುದಕ್ಕೆ ಸಾಧ್ಯವಿಲ್ಲ. ಇನ್ನೊಂದು ಮಹತ್ವಪೂರ್ಣವಾದ ವಿಷಯವೆಂದ್ರೆ ಭಾರತವು ತನ್ನ ಈಶಾನ್ಯದಲ್ಲಿ ಅಭಿವೃದ್ಧಿ ಅಲೆಯನ್ನ ತರ್ತಾ ಇದೆ. ಅಸ್ಸಾಂ ಮತ್ತು ಮಿಜೋರಾಂನಂತಹ ರಾಜ್ಯಗಳಲ್ಲಿ ಕಲಾದನ್ ಪ್ರಾಜೆಕ್ಟ್ನ ಮೂಲಕ ಹತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಶಾನ್ಯಕ್ಕೆ ಐದು ಸಾವಿರ ಕಿಲೋಮೀಟರ್ನ ಹೊಸ ರಸ್ತೆಗಳ ನಿರ್ಮಾಣವನ್ನು ಕೂಡ ನಿರ್ಧರಿಸಲಾಗಿದ್ದು, ಈಗಾಗಲೇ ಅದರಲ್ಲಿ ಮೂರು ಸಾವಿರ ಕಿಲೋಮೀಟರ್ನ ಕೆಲಸ ಪ್ರಾರಂಭವಾಗಿದೆ. ಇದು ಭಾರತದ ಕಾರ್ಯತಂತ್ರದ ಮತ್ತೊಂದು ಅಂಶವಾಗಿದ್ದು, ನಾವು ಕೇವಲ ಶಿಕ್ಷಿಸುವುದಷ್ಟೇ ಅಲ್ಲ, ನಾವು ಹೊಸ ಮಾರ್ಗಗಳನ್ನು ಸಹ ಸೃಷ್ಟಿಸುತ್ತೇವೆ ಅನ್ನೋದನ್ನ ತೋರಿಸಿದೆ. ಸೊ ಈಗ ಬಾಂಗ್ಲಾದೇಶಕ್ಕೆ ನಿದ್ದೆ ಇಲ್ಲದ ರಾತ್ರಿಗಳನ್ನು ನೀಡುತ್ತಿರುವ ಆ ಮೂರನೇ ವಾರ್ನ ಬಗ್ಗೆ ಮಾತಾಡೋಣ. ಭಾರತವು ಆರ್ಥಿಕ ಮತ್ತು ಕಾರ್ಯತಂತ್ರದ ದೃಷ್ಟಿಯಿಂದ ಬಾಂಗ್ಲಾದೇಶಕ್ಕೆ ಉತ್ತರ ನೀಡುವುದಲ್ಲದೆ ಅದರ ಮಧ್ಯಂತರ ಸರ್ಕಾರದ ಪ್ರತಿಯೊಂದು ಭಾರತ ವಿರೋಧಿ ನಡೆಯನ್ನ ಬಹಿರಂಗಪಡಿಸಿತ್ತು. ಮೊಹಮ್ಮದ್ ಯೂನುಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಅದು ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡೋದಕ್ಕೆ ಪ್ರಾರಂಭಿಸಿತ್ತು. ಪಾಕಿಸ್ತಾನ ಮತ್ತು ಚೀನಾಕ್ಕೆ ಹತ್ತಿರವಾಗಲು ಮತ್ತು ಭಾರತದ ವಿರುದ್ಧ ಹೇಳಿಕೆಗಳನ್ನು ನೀಡುವುದಕ್ಕಾಗಿಯೂ ಪ್ರಾರಂಭಿಸಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿಯೇ ಹಿಂದೂ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸಿಕೊಂಡ ಹೆಚ್ಚಿನ ಘಟನೆಗಳು ವರದಿಯಾದವು.
ಹಾಗೂ ಅದಕ್ಕಾಗಿ ಭಾರತವು ಕೇವಲ ಢಾಕಾದಲ್ಲಿ ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿಯೂ ಕೂಡ ಇದನ್ನು ಪ್ರಸ್ತಾಪಿಸಿತು. ಮತ್ತೊಂದೆಡೆ ಮಯನ್ಮಾರ್ ಜೊತೆಗಿನ ಭಾರತದ ಸಂಬಂಧಗಳು ಬಲಗೊಳ್ಳುತ್ತಿವೆ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಭಾರತ ಮಯನ್ಮಾರ್ ವ್ಯಾಪಾರವು ಎರಡು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅನ್ನ ತಲುಪಿದೆ. ಎರಡ್ ಸಾವಿರದ ಇಪ್ಪತ್ತರ ವರ್ಷಕ್ಕೆ ಕಂಪೇರ್ ಮಾಡಿದರೆ ಇದು ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಾಗಿದೆ. ಸೊ ಭಾರತವು ಇನ್ನು ಮುಂದೆ ಕೇವಲ ಆಕ್ಟ್ ಈಸ್ಟ್ ಅಲ್ಲ, ಇಂಪ್ಯಾಕ್ಟ್ ಈಸ್ಟ್ ಅನ್ನ ಮಾಡ್ತಾ ಇದೆ ಅನ್ನೋದನ್ನ ಇದು ತೋರಿಸುತ್ತದೆ. ಈ ಕಲಾದನ್ ಕೇವಲ ಒಂದು ಪ್ರಾಜೆಕ್ಟ್ ಅಲ್ಲ, ನಾವು ನಿಲ್ಲೋದಿಲ್ಲ, ನಾವು ತಲೆಬಾಗುವುದಿಲ್ಲ, ನಮ್ಮದೇ ಆದ ಹಾದಿಯನ್ನ ರೂಪಿಸಿಕೊಳ್ಳುತ್ತೇವೆ ಅಂತ ಹೇಳುವುದು ಭಾರತದ ಚಿಂತನೆಯಾಗಿದೆ. ಎರಡ್ ಸಾವಿರದ ಮೂವತ್ತರವರೆಗೆ ಪ್ರತಿ ವರ್ಷ ಹತ್ತು ಮಿಲಿಯನ್ ಟನ್ಗಳಿಗಿಂತ ಹೆಚ್ಚು ಸರಕುಗಳನ್ನ ಈ ಮಾರ್ಗದ ಮೂಲಕ ಸಾಗಿಸಲಾಗ್ತದೆ ಅನ್ನೋದನ್ನ ಅಂದಾಜಿಸಲಾಗಿದೆ. ಅಂದ್ರೆ ಭಾರತವು ಇನ್ನು ಮುಂದೆ ಚೀನಾ ಮತ್ತು ಬಾಂಗ್ಲಾದೇಶದ ಕರುಣೆಯಲ್ಲಿಲ್ಲ, ಬದಲಾಗಿ ತನ್ನದೇ ಆದ ಬಲದ ಮೇಲೆ ಮುಂದುವರಿಯುತ್ತಿದೆ. ಸೊ ಈ ಬಾಂಗ್ಲಾದೇಶದ ನಡೆಗಳು ಈಗ ಅದಕ್ಕೇನೆ ದುಬಾರಿಯಾಗಿ ಪರಿಣಮಿಸುತ್ತಿವೆ. ಭಾರತವು ಟ್ರಾನ್ಸ್ಶಿಪ್ಮೆಂಟ್ ಸೌಲಭ್ಯವನ್ನು ನಿಲ್ಲಿಸಿದ ನಂತರ ಚಿತ್ತಗಾಂಗ್ ಬಂದರಿನ ಮೇಲಿನ ಹೊರೆ ಮೂವತ್ತು ಪರ್ಸೆಂಟ್ ರಷ್ಟು ಹೆಚ್ಚಾಗಿದೆ. ಹಾಗೂ ಬಾಂಗ್ಲಾದೇಶದ ಉದ್ಯಮಿಗಳು ಪ್ರತಿ ತಿಂಗಳು ನೂರು ಮಿಲಿಯನ್ಗಿಂತಲೂ ಹೆಚ್ಚು ನಷ್ಟವನ್ನ ಅನುಭವಿಸುತ್ತಿದ್ದಾರೆ. ಅಂದರೆ ಭಾರತವನ್ನು ಎದುರಾಕೊಳ್ಳುವುದು ಇನ್ನು ಮುಂದೆ ಯಾವುದೇ ನೆರೆಹೊರೆಯವರಿಗೆ ಅಗ್ಗದ ವ್ಯವಹಾರ ಅಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಅದು ಚೀನಾ ಆಗಿರ್ಲಿ ಅಥವಾ ಬಾಂಗ್ಲಾದೇಶ ಆಗಿರ್ಲಿ, ಯಾರಾದರೂ ಭಾರತದ ವಿರುದ್ಧ ಪಿತೂರಿ ನಡೆಸಿದ್ರೆ ಅವರಿಗೆ ಪ್ರತಿಯೊಂದು ಕಾರ್ಯತಂತ್ರ, ಆರ್ಥಿಕ ಮತ್ತು ಯುದ್ಧ ತಂತ್ರದ ರಂಗದಲ್ಲೂ ಒಂದೇ ರೀತಿಯ ಉತ್ತರ ಸಿಗ್ತದೆ. ಹಾಗೂ ಇದು ಭಾರತವನ್ನ ಇನ್ನು ಮುಂದೆ ನಿರ್ಲಕ್ಷಿಸಬಹುದಾದ ವಿಷಯವಲ್ಲ ಅಂತ ಅವರನ್ನ ಯೋಚಿಸುವಂತೆ ಮಾಡ್ತದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇನೆ. ಭಾರತದ ಈ ಹೊಸ ನಡೆಗಳ ಬಗ್ಗೆ ನಿಮಗೆ ಸಂತೋಷವಾಗಿರಬಹುದು ಹಾಗೂ ನಿಮಗೆ ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.